ಇಲ್ಲಿ ನೋಡಿ ಬಿಲ್ಡಿಂಗು, ಇಷ್ಟು ದೊಡ್ಡ ಬಿಲ್ಡಿಂಗು ಬೆಂಗಳೂರಲ್ಲಿ ಕಟ್ಟಿಸ್ಬೇಕಂದ್ರೆ 1 ಕೋಟಿ 1.5 ಕೋಟಿ ಆಗಿರ್ಬೋದು ಅಂತ ಅನ್ಸುತ್ತಲ್ವಾ ನಿಮಗೆ? ಖಂಡಿತ ಅಷ್ಟಾಗೋದೇ ಇಲ್ಲ.
ಒಂದು ಬಜೆಟ್ ಫ್ರೆಂಡ್ಲಿ ಆಗಿ ಕಟ್ಟಿರ್ತಕ್ಕಂಥ ಒಂದು G+3 building ನ ಪೂರ್ತಿಯಾಗಿ ತೋರಿಸ್ತೀವಿ. ಈ ವಿಡಿಯೋನ ಕಡೆ ತನಕ ನೋಡಿ ವೀಕ್ಷಕರೇ. ಸರ್, ನಿಮ್ಮ ಹತ್ರ ಖಾಲಿ ಸೈಟ್ ಇದೆಯಾ? ನೀವು ಆರಾಮಾಗಿ ನೀವು ಮಾಡ್ತಾ ಇರೋ ಕೆಲಸ ಮಾಡ್ಕೊಂಡು ಆರಾಮಾಗಿರಿ. ಮನೆ ಕಟ್ಟಿ ಗೃಹ ಪ್ರವೇಶಕ್ಕೆ ಕೀ ಕೊಡ್ತೀವಿ.
ಅತಿ ಕಮ್ಮಿ ಬೆಲೆಗೆ Aradhya Construction ಅವರು ಬೆಂಗಳೂರಲ್ಲಿ ನೀವೆಲ್ಲೇ ಕೇಳಿದ್ರು ಮನೆ ಕಟ್ಕೊಡ್ತಾರೆ. ನೀವೇನು ಈಗ ನೋಡ್ತಾ ಇದ್ದೀರ ಮನೆ, ಇದಕ್ಕೆ ಎಷ್ಟು ಕಾಸ್ಟ್ ಆಗಿದೆ ಅನ್ನೋದನ್ನ ಮತ್ತೆ ಮನೆ ಯಾವ ರೀತಿ ಇದೆ ಅನ್ನೋದನ್ನ Aradhya Construction ಅವರನ್ನೇ ಕೇಳಿ ತಿಳ್ಕೊಳ್ಳೋಣ. ದಯವಿಟ್ಟು ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಸರ್ ನಮಸ್ತೆ ಸರ್.
ಏನ್ ಸರ್
ತುಂಬಾ ತುಂಬಾ ಸಂತೋಷ ಆಯ್ತು ನೀವು ಬಂದಿದ್ದು.
ಅಲ್ಲ, ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತುಂಬಾ ರೆಸ್ಪಾನ್ಸ್ ಬಂದಿದ್ದಕ್ಕೆ ಮತ್ತೆ ಈ ಬಿಲ್ಡಿಂಗ್ ಕಟ್ಟಿರೋದಕ್ಕೆ ನಾವು ಬಂದು ತೋರ್ಸೋಣ ಅಂತ ಬಂದಿದ್ದೀವಿ.
ಹೌದು,
ಸರ್, ಇದನ್ನ ಎಷ್ಟು ಕಟ್ಟಿದ್ದೀರಾ ಮತ್ತೆ ಇದ್ರ ಬಗ್ಗೆ ಪ್ರೈಸ್ ಎಲ್ಲ ಏನಾಗಿದೆ ಹೇಳ್ಬೋದಾ?
ಆಗ್ಲಿ ಸರ್, ಹೇಳೋಣ. ಫಸ್ಟು ಎಲಿವೇಶನ್ ಇಂದ ತಗೊಳ್ಳೋಣ, ನೋಡ್ಕೊಳ್ಳೋಣ ಬನ್ನಿ ಸರ್.
Okay, done sir, sure. ಓಕೆ
ಸರ್ ನೋಡ್ಬೋದು, ನಿಮ್ಮ ಕಡೆಯಿಂದ ನಿಮ್ಮ ಚಾನಲಲ್ಲಿ ನಮಗೆ ತುಂಬ ಕಾಲ್ಸ್ ಬಂತು. ನಾವು ಎಷ್ಟೋ ಕಾಲ್ಸ್ ನಾವು ಅಟೆಂಡ್ ಮಾಡೋಕ್ಕೂ ಆಗಲಿಲ್ಲ.
okay
ತುಂಬ ಚೆನ್ನಾಗಿ ಬಂತು ಸರ್ ರೆಸ್ಪಾನ್ಸು ಅಷ್ಟೇ. ಜನ ನೋಡಿದವರೆಲ್ಲ ತುಂಬ ಇಷ್ಟಪಟ್ಟರು ಮನೇನ, ತುಂಬ ಚೆನ್ನಾಗಿತ್ತು ಸರ್.
okay
ಏನಂದರೆ ಈ ಬಿಲ್ಡಿಂಗಲ್ಲಿ ಒಂದು ಸ್ಟ್ಯಾಂಡರ್ಡ್ ಅಂತಲೇ ಮೇಂಟೈನ್ ಮಾಡಿದ್ದೀವಿ. ಒಂದು ಎಲಿವೇಶನ್ ಅಂತ ನೋಡಿದ್ರೆ ನೀವು ನೋಡ್ಬೋದು, ಒಂದು ಫಸ್ಟ್ ಫ್ಲೋರಿಂದ ಟಾಪ್ ಫ್ಲೋರ್ವರೆಗೂ ಒಂದು MS ರೈಲಿಂಗ್ಸ್ನ use ಮಾಡಿದ್ದೀವಿ. ಮತ್ತು ಕಲರ್ ಕಾಂಬಿನೇಷನ್ ನೋಡ್ಬೋದು ನೀವು, ಅಂದರೆ ಒಂದು ಅಫಿಷಿಯಲ್ಸ್ ಕಲರ್ಸ್ನ ಯೂಸ್ ಮಾಡಿದ್ದೀವಿ. ಈ ಬಿಲ್ಡಿಂಗಲ್ಲಿ ವಿಶೇಷ ಏನಂತಂದ್ರೆ ನಾವು ಎಲ್ಲ ಫ್ಲೋರಲ್ಲೂ ಒಂದು ಬಾಲ್ಕನಿ ಅಂತ ಕೊಟ್ಟಿದ್ದೀವಿ ಸರ್. ಆ ಬಾಲ್ಕನಿಗೆ ಒಂದು ನೀವು ನೋಡ್ಬೋದಲ್ಲಿ ನಿಮಗೆ ನಾವು ಬ್ರಿಕ್ ಟೈಪು ಒಂದು ಬಾಲ್ಕನಿ ಟೈಲ್ಸ್ ಯೂಸ್ ಮಾಡಿದ್ದೀವಿ. ಒಳಗಡೆ ನೋಡೋಣ ಬನ್ನಿ ಸರ್, ಯಾವ ಥರ ಇದೆ ಅಂತ.
okay, done sir, ಬನ್ನಿ ಸರ್. ಸರ್, ಜನ ಯಾಕೆ ಇಷ್ಟಪಡ್ತಾವ್ರೆ ಅಂದರೆ ಸರ್, Aradhya Construction 100 ಜನ ಸಿಗ್ಬೋದು ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಬೆಂಗಳೂರಲ್ಲಿ, ಆದರೆ ಮೆಟೀರಿಯಲ್ ಇಟ್ಕೊಂಡ್ರೆ ಕನ್ಸ್ಟ್ರಕ್ಷನ್ ಸಿಗೋದು ತುಂಬಾನೇ ಕಷ್ಟ. ಸೊ ಹಂಗಾಗಿ ಅಲ್ಲಿ ಅಮೌಂಟ್ ಉಳಿಯುತ್ತೆ ಅಂತ ತುಂಬಾ ಜನ ಮಾಡಿಸ್ತಾ ಇದಾರೆ ನಿಮ್ಮ ಹತ್ರ.
ಹೌದು ಹೌದು
ಈ ಬಿಲ್ಡಿಂಗು ಸ್ಟಾರ್ಟಿಂಗ್ ಇಂದ ಹೇಳ್ಬೋದಾ ಸರ್, ಇಲ್ಲಿಂದ ಏನೆಲ್ಲ ನೀವು?
ಸರ್, ಈ ಬಿಲ್ಡಿಂಗ್ ಅಲ್ಲಿ ನಾವು ನೋಡ್ಬೋದು ಇವಾಗ ಪಾರ್ಕಿಂಗು ತುಂಬಾ ವಿಶಾಲವಾಗಿದೆ.
ಓಕೆ
ಆರಾಮಾಗಿ 2 ಕಾರ್ ನಿಲ್ಸ್ಬೋದು, 4 ಬೈಕು ನಿಲ್ಸ್ಕೋಬಹುದು. ಒಂದು 10,000 ಕೆಪಾಸಿಟಿ ಇರೋ ಒಂದು ಸಮ್ ಟ್ಯಾಂಕ್ ನ ಕೊಟ್ಟಿದ್ದೀವಿ.
ಓಕೆ,
ಮತ್ತೆ ಈ ಬಿಲ್ಡಿಂಗ್ ಅಲ್ಲೂ ಸಹ ಒಂದು ಲಿಫ್ಟ್ ಇದೆ
ಗ್ರೌಂಡ್ ಫ್ಲೋರ್ ಆಯ್ತು, ಈಗ ಫಸ್ಟ್ ಫ್ಲೋರ್ ನೋಡ್ಬೋದಾ?
ಸರ್. ನೋಡ್ಬೋದು ನೀವು. ಅದೇ ಗೇಟ್ನು ಸಹ ಒಂದು ಎಲಿವೇಶನ್ಗೆ ಮ್ಯಾಚ್ ಆಗೋ ತರ ಒಂದು MS gate ನ ರೈಲಿಂಗ್ಸ್ ಟೈಪ್ ಅಲ್ಲಿ ನಾವು ಮಾಡ್ಕೊಟ್ಟಿದ್ದೀವಿ ಸರ್, ಅದೇ ಲುಕ್ ಅಲ್ಲಿ.
ಓಕೆ
ಸ್ಟೆಪ್ ಹಚ್ಬೇಕಾದ್ರೆ ಇದು ನೋಡ್ಬೋದು, ಒಂದು ಡಬಲ್ 8ಗೆ ಒಂದು MS Grills ನ ಕೊಟ್ಟಿದ್ದೀವಿ. ಫ್ರಂಟ್ಗೆ ಎಲಿವೇಶನ್ಗೂ ಸಹ ಇದು ಒಳ್ಳೆ ಲುಕ್ ಕಾಣಿಸ್ತಾ ಇದೆ ಸರ್.
ಓಕೆ
ಪೂರ್ತಿ ಬಿಲ್ಡಿಂಗ್ಗೆ ನಾವು SS railings ನ ಯೂಸ್ ಮಾಡಿದ್ದೀವಿ. ಗ್ರಾನೈಟ್ ನಾವು ಒಂದು ಆಂಟಿಸ್ಕಿಡ್ ಗ್ರಾನೈಟ್ ನ ಯೂಸ್ ಮಾಡಿದ್ದೀವಿ. ಸಪೋಸ್ ಮಳೆ ಬಂತು ಅಂತಂದ್ರೆ ಈಗ ಮ್ಯಾಕ್ಸಿಮಮ್ ಈ ಆಂಟಿಸ್ಕಿಡ್ ಅಂತಂದ್ರೆ ಇದು ಜಾರಲ್ಲ ಸರ್. ಅದೇ ತರ ನೋಡ್ಬೋದು ನೀವು, ಒಂದು ಫ್ರಂಟ್ಗೆ ನಾವು ಒಂದು ಮಾರ್ಬಲ್ ಫಿನಿಶಿಂಗ್ ಅಲ್ಲಿ ಒಂದು ಟೈಲ್ಸ್ ನ ಕೊಟ್ಟಿದ್ದೀವಿ. ಮೈನ್ ಡೋರು ಟೀ ಕುಡ್ಡೆ ಯೂಸ್ ಮಾಡಿದ್ದೀವಿ. ಗ್ರಾನೈಟ್ ಅಲ್ಲಿ ಒಂದು ಕವರ್ ನ ಕೊಟ್ಟಿದ್ದೀವಿ ಸರ್. ಒಳಗಡೆ ನೋಡೋಣ ಬನ್ನಿ ಯಾವ ತರ ಇದೆ ಅಂತ.
ಸರ್, ಏನಿದು ಹೊಸ ಮನೆ ಗೃಹ ಪ್ರವೇಶ ಆಯ್ತಾ ಇದು?
ಸರ್ ಇದು 2 ಡೇಸ್ ಬ್ಯಾಕ್ ಮಾತ್ರ ಗೃಹಪ್ರವೇಶ ಆಯಿತು. ನಮಗೆ ಈ ಬಿಲ್ಡಿಂಗು ಓನರು ತುಂಬಾ ಸ್ಪೀಡಾಗಿ ಮಾಡಬೇಕು ಅಂತ ಹೇಳಿದ್ದಕ್ಕೆ ಒಂದು 8 ಮಂತ್ಸ್ ಅಲ್ಲಿ ಬಿಲ್ಡಿಂಗ್ ನ ಫಿನಿಶ್ ಮಾಡ್ಕೊಟ್ಟಿದ್ದೀವಿ. ಈ ಬಿಲ್ಡಿಂಗ್ ಅಲ್ಲಿ ನಮ್ಗಿನ್ನೂ ಇಂಟೀರಿಯರ್ ವರ್ಕು ಮುಗ್ದಿಲ್ಲ, ಎಲ್ಲ ನೆಕ್ಸ್ಟ್ ವೀಕ್ ಅಲ್ಲಿ ಮಾಡಬೇಕು.
ಓಕೆ
ಅವರು ಮಗಳೇನೋ ಫಾರಿನ್ ಇಂದ ಬರ್ತಾರೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬೇಗ ಬೇಗ ದಿನ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಮಾಡಿ ಮುಗಿಸಿದೀವಿ ಸರ್. ನೀವು ಹಾಲ್ ಇಂದ ಬರ್ತಾನೆ ನಿಮಗೆ ಒಂದು ಡೈನಿಂಗ್ ಹಾಲು ಮತ್ತೆ ಒಂದು ಓಪನ್ ಕಿಚನ್ ಮಾಡಿದೀವಿ ನಾವು. ಇದಕ್ಕೆ ಒಂದು ಸೆಲ್ಫ್ಗೆ ಒಂದು ಕ್ವಾರ್ಟ್ಸ್ ನ ಯೂಸ್ ಮಾಡಿದ್ದೀವಿ. ಒಂದು 40 mm ಥಿಕ್ನೆಸ್ ಇದೆ ಸರ್ ಇದು. ಮತ್ತೆ ಅದೇ ತರ ನೋಡ್ಬೋದು, ಒಂದು ಲಾಫ್ಟ್ ನ ಮಾಡ್ಕೊಟ್ಟಿದ್ದೀವಿ.
ಓಕೆ.
ಇಲ್ಲಿ ಕೆಳಗಡೆ ಸ್ಟೋರೇಜ್ ಮಾಡಿದ್ದೀವಿ ಅಲ್ಯೂಮಿನಿಯಂ.
ಹ್ಞೂ ಹ್ಞೂ
ಅದೇ ತರ ನೋಡ್ಬೋದು ಸರ್, ಇಲ್ಲಿ ಪಕ್ಕದಲ್ಲೇ ನಿಮ್ಗೆ ಒಂದು ಯುಟಿಲಿಟಿ ಕೊಟ್ಟಿದ್ದೀವಿ.
ಓಕೆ
ನೀವು ಕಿಚನ್ ಅನ್ನ ನೋಡಿದ್ವಿ, ಅದೇ ತರ ಈ ಸ್ಪೇಸ್ಗೆ ಡೈನಿಂಗ್ ಟೇಬಲ್ ಹಾಕೊಳ್ಳೋದಕ್ಕೆ ಇದಕ್ಕೆ ಸ್ಪೇಸ್ ಕೊಟ್ಟಿದ್ದೀವಿ.
ಓಕೆ.
ಅದೇ ತರ ನೋಡ್ಬೋದು, ಒಂದು ವಾಸ್ತು ಪ್ರಕಾರನೇ ಒಂದು ದೇವ್ರ ಮನೆಯನ್ನ ಕೊಟ್ಟಿದ್ದೀವಿ. ನೋಡ್ಬೋದು, ದೇವ್ರ ಮನೆಗೆ ಸಹ ಒಂದು ಡಬಲ್ ಡೋರ್ ಟೀಕ್ ವುಡ್ ಫ್ರೇಮ್ ನ ಯೂಸ್ ಮಾಡಿದ್ದೀವಿ ಸರ್, ಡೋರ್ ಯೂಸ್ ಮಾಡಿದ್ದೀವಿ ಸರ್.
ಎಲ್ಲಿ ಬಳಸ್ತೀರಾ ನೀವು?
ವಿಂಡೋಗಳಿಗೆ ನೋಡ್ಬೋದು ನೀವು, ಲಾಸ್ಟ್ ಮನೆಯಲ್ಲಿ ನೀವು ನೋಡ್ದಂಗೆ ಅದಕ್ಕೆ ಫುಲ್ಲು ಲಾಸ್ಟ್ ಬಿಲ್ಡಿಂಗ್ ಅಲ್ಲಿ ಟೀಕ್ ವುಡ್ ಯೂಸ್ ಮಾಡಿದ್ವಿ. ಇದು ಓನರ್ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಒಂದು ಮಹಾಗಣಿ ವಿಂಡೋಸ್ ನ ಯೂಸ್ ಮಾಡಿದ್ದೀವಿ ಸರ್.
ಓಕೆ
ಸರ್, ಟೈಲ್ಸ್ ಎಲ್ಲ ನೋಡ್ಬೋದು ನೀವು, ಒಂದು ಮಾರ್ಬಲ್ ಫಿನಿಶಿಂಗ್ ಅಂತ ಹೇಳ್ಬೋದು. ಒಂದು 4x8 ಒಂದು ಟೈಲ್ಸ್ ನ ದೊಡ್ಡ ಸೈಜ್ ಟೈಲ್ಸ್ ನ ಯೂಸ್ ಮಾಡಿದ್ದೀವಿ. ಇದು ಒಂದು ಸ್ವಲ್ಪ I look ನ ಎನ್ಹಾನ್ಸ್ ಮಾಡುತ್ತೆ ಸರ್ ಇದು. ಹಾಲಲ್ಲಿ ಲಿಫ್ಟ್ ಬಂದಿದೆ. ಲಿಫ್ಟ್ ಬ್ಯಾಕ್ ಸೈಡು ಜಾಗ ವೇಸ್ಟ್ ಆಗ್ತಾ ಇತ್ತು, ಅದಕ್ಕೆ ಲಿಫ್ಟ್ ಬ್ಯಾಕ್ ಸೈಡು ನಾವೊಂದು ವಾಶ್ರೂಮ್ ನ ಮಾಡ್ಕೊಟ್ಟಿದ್ದೀವಿ.
ಓಕೆ.
ಮಾಸ್ಟರ್ ಬೆಡ್ರೂಮ್ ನ ಸಹ ಪ್ರೊವೈಡ್ ಮಾಡಿದ್ದೀವಿ ಸರ್ ಇಲ್ಲಿ. ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು, ನಾವು ಒಂದು ಹಾಲಲ್ಲಿ ಸಹ ಒಂದು ಬಾಲ್ಕನಿನ ಕೊಟ್ಟಿದ್ದೀವಿ. ಬಾಲ್ಕನಿ ನೀವು ಕೆಳಗಡೆಯಿಂದ ನೋಡಿರ್ತೀರಾ ಬಿಲ್ಡಿಂಗ್ ಅಲ್ಲಿ, ಒಂದು ಅದ್ಭುತವಾದ ಒಂದು ಬಾಲ್ಕನಿ ಅಂತ ಹೇಳ್ಬೋದು.
ಹೌದು.
ಈ ಯಾಕೆ ಇದು ಅದ್ಭುತ ಅಂತಂತಂದ್ರೆ ನಾವು ನೋಡ್ಬೋದು, ಇದನ್ನ ಒಂದು ಟೈಲ್ಸ್ ನ ಯೂಸ್ ಮಾಡಿದೀವಲ್ಲ, ಇದು ಒಂಥರ ನ್ಯಾಚುರಲ್ ಸ್ಟೋನ್ಸ್ ತರ ಇದೆ.
ಓಕೆ.
ಆದ್ರೆ ನ್ಯಾಚುರಲ್ ಸ್ಟೋನ್ಸ್ ಅಲ್ಲ, ಟೈಲ್ಸ್. ಯಾರಾದ್ರೂ ನೋಡಿದ್ರೆ ಕೆಳಗಡೆಯಿಂದ ನೋಡಿದ್ರೆ ಒಂದು ಅದ್ಭುತವಾಗಿ ಕಾಣಿಸುತ್ತೆ.
ಹೌದು.
ಒಂದು ಗ್ಲಾಸ್ MS railings ನ, ಗ್ಲಾಸ್ SS railings ನ ಕೊಟ್ಟಿದ್ದೀವಿ ಸರ್ ಇದಕ್ಕೆ.
ಹ್ಞೂ ಹ್ಞೂ ನಿಮ್ಮ ಹತ್ರ ಕಮ್ಮಿ ರೇಟಿಗೆ ಮನೆ ಕಟ್ಕೊಡ್ತಾರೆ ಅಂತ ಬರ್ತಾರಲ್ಲ, ಕಮ್ಮಿ ರೇಟಿಗೆ ಮನೆ ಕಟ್ಬಿಟ್ಟು ನೀವು ಯಾಕೆ ಕ್ಲಾಸ್ ಮಾಡ್ಕೊಂತೀರಾ?
ಸರ್ ಅದು ಆ ಥರ ಏನಿಲ್ಲ ಸರ್, ನಾವು ಕಮ್ಮಿ ರೇಟಲ್ಲಿ ಮನೆ ಕಟ್ತೀವಿ ಅಂತಂದ್ರೆ ನಾವು ಲಾಸ್ ಮಾಡ್ಕೊಂಡು ಮಾಡ್ತೀವಿ ಅಂತಲ್ಲ.
ಹಾಂ.
ನಾವು ಫಸ್ಟೇ ಬಜೆಟ್ ಏನು ಬಜೆಟ್ ಬರ್ತೈತೆ ಅಂತ ಅಂದ್ಬಿಟ್ಟು ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ತೀವಿ, ಅದ್ರ ಪ್ರಕಾರನೇ ಮಾಡ್ತೀವಿ.
ಓಕೆ.
ಅದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದ್ರೆ ನಮ್ಮದೇ ಎಲ್ಲಾನು ಮೆಟೀರಿಯಲ್ಸ್ ಇದೆ.
ಹಾಂ.
ನಮ್ಗೀಗ ಬೆಂಗಳೂರಲ್ಲಿ ನಾವು 15 ವರ್ಷದಿಂದನೂ ತುಂಬ ಕಂಪ್ನಿಗಳಿಗೆ, ಕನ್ಸ್ಟ್ರಕ್ಷನ್ ಕಂಪ್ನಿಗಳಿಗೆ, ತುಂಬ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ನಾವು ಮೆಟೀರಿಯಲ್ ಸಪ್ಲೈ ಮಾಡಿದ್ದೀವಿ, ಇವಾಗಲೂ ಮಾಡ್ತಾ ಇದ್ದೀವಿ.
ಹ್ಞೂ. ಓಕೆ.
ಅದೇ ಥರ ನಮ್ಮದೇ ಮೆಟೀರಿಯಲ್ ಆಗಿದ್ದರಿಂದ ಸ್ವಲ್ಪ ನಾವು ಕನ್ಸ್ಟ್ರಕ್ಷನಲ್ಲಿ ಮಾಡ್ಕೊಡ್ತೀವಿ. 4 ಫ್ಲೋರ್ಗೂ ಸಹ ಒಂದು ಲಿಫ್ಟ್ನ ಪ್ರೊವೈಡ್ ಮಾಡಿದ್ದೀವಿ.
ಓಕೆ.
ಮತ್ತೆ ಅದೇ ಥರ ನೀವು ಏನಾದರೂ ಒಂದು ಪಾರ್ಟಿ ಗೆಟ್ ಟುಗೆದರ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಪೇಸಿಯಸ್ ಜಾಗ ಇದೆ ಇಲ್ಲಿ.
ಹಾಂ.
ಮತ್ತೆ ಅದೇ ಥರ ಒಂದು ಗೆಸ್ಟ್ಗೆ ಅಂತಾನೆ ಒಂದು ರೂಮ್ ಮಾಡಿಸ್ಕೊಂಡಿದ್ದಾರೆ. ಆ ಕಡೆ ನೋಡೋದಾದ್ರೆ ನಿಮಗೆ ಟೆರೆಸ್ ಇದೆ ಆ ಕಡೆ ನೋಡ್ಬೋದು. ಇದು ಫ್ರಂಟ್ಗಿರೋ ರೂಮು. ಈ ರೂಮಲ್ಲೂ ಸಹ ಒಂದು ಬಾಲ್ಕನಿ ಇದೆ, ಮತ್ತೆ ಅದೇ ತರ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ.
ಓಕೆ.
ಫಿಟ್ಟಿಂಗ್ಸ್ ಎಲ್ಲ ಸೇಮ್ ಇದೆ ನೋಡ್ಬೋದು. ಇಲ್ಲಿ ಈ ರೂಮ್ ಬಂದ್ರೆ ನೀವು ಇಲ್ಲಿ ಬಾಲ್ಕನಿ ನೋಡ್ಬೋದು. ಬಾಲ್ಕನಿನಲ್ಲಿ ಒಂದು ಒಳ್ಳೆ ವ್ಯೂ ಇದೆ.
ಸರ್, ಈ ಬಿಲ್ಡಿಂಗಲ್ಲಂತೂ ಇದನ್ನು ಸೇರಿಸಿ ಟೋಟಲ್ 4 ಬಾಲ್ಕನಿ ಆಗೋಯ್ತು.
<laughs> ಹೌದು ಸರ್, ಈ ಬಿಲ್ಡಿಂಗೇನೆ ಒಂದು 4 ಬಾಲ್ಕನಿ ಪ್ರೊವೈಡ್ ಮಾಡಿದ್ದೀವಿ ಸರ್.
ಓಕೆ.
ಬಾಲ್ಕನಿನೇ ಈ ಬಿಲ್ಡಿಂಗ್ ಸ್ಪೆಷಲ್ ಟೈಮ್ನ.
ಬೆಂಗಳೂರು ಅಂತ ಹೇಳಿ ಏರಿಯಾದಲ್ಲಂತೂ ಬಾಲ್ಕನಿ ಭಾಳ ಇಷ್ಟಪಡ್ತಾರೆ ಜನರು.
ಹೌದೌದು ಸರ್.
Okay, done.
ಅದೇ ಥರ ನೋಡ್ಬೋದು ನೀವು ಸೆಕೆಂಡ್ ಫ್ಲೋರ್ಗೆ ಬಂದರೆ ಇಲ್ಲಿ ಲಿಫ್ಟ್ ಸಹ ಇಲ್ಲೂ ಸಹ ಪ್ರೊವೈಡ್ ಮಾಡಿದ್ದೀವಿ. ಮತ್ತೆ ಅದೇ ಥರ 2 ರೂಮ್ ಇದೆ ಇದರಲ್ಲಿ. ಒಂದು ರೂಮ್ ಸಹ ನೋಡ್ಬೋದು, ಒಂದು ದೊಡ್ಡ ದೊಡ್ಡದಾಗಿ ರೂಮ್ ಬಂದಿದೆ. ಒಂದು ಅಟ್ಯಾಚ್ ಬಾತ್ರೂಮ್ ಸಹ ಪ್ರೊವೈಡ್ ಮಾಡಿದ್ದೀವಿ. ಮತ್ತು 2 ರೂಮ್ಗೆ ಒಂದು ವಿಂಡೋಸ್ ನೋಡ್ಬೋದು. ಆ ಕಡೆ ರೂಮ್ಗೆ ಒಂದು 3 ವಿಂಡೋ ಯೂಸ್ ಮಾಡಿದ್ದೀವಿ. ಮತ್ತು ಬಾತ್ರೂಮ್ ನೋಡ್ಬೋದು ನೀವು. ಬಾತ್ರೂಮಲ್ಲಿ ಒಂದು 2x4 ಒಂದು ಟೈಲ್ಸ್ನ ಯೂಸ್ ಮಾಡಿದ್ದೀವಿ, ಮತ್ತು ಜಾಗ್ವಾರ್ ಫಿಟ್ಟಿಂಗ್ಸ್ನ ಯೂಸ್ ಮಾಡಿದ್ದೀವಿ, ಜಾಗ್ವಾರ್ ಕಮೋಡ್ಸ್ನ ಯೂಸ್ ಮಾಡಿದ್ದೀವಿ. ಮತ್ತು ಅದೇ ಥರ ಈ ಕಡೆ ರೂಮ್ನ ನೋಡೋಣ ಬನ್ನಿ ಸರ್. ಸರ್, ನೋಡ್ಬೋದು, ಈ ಕಡೆ ರೂಮಲ್ಲಿ ನೀವು ನಾವು ಪೂರ್ತಿ ಬಿಲ್ಡಿಂಗ್ಗೆ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ನಾವು 2x4 ಟೈಲ್ಸ್ನ ಯೂಸ್ ಮಾಡಿದ್ವಿ. ಇನ್ನು ಅದು ಬಿಟ್ಟರೆ ಮೇಲ್ಗಡೆ ಎಲ್ಲ ಒಂದು 4x8 ಟೈಲ್ಸ್ನ ಯೂಸ್ ಮಾಡಿದ್ದೀವಿ. ನೋಡ್ಬೋದು, ಈ ರೂಮಲ್ಲೂ ಸಹ ಒಂದು, ಈ ರೂಮಲ್ಲಿ ಏನಂದರೆ ನಾವು ಫ್ರಂಟಿಗೆ ಬರ್ತಾ ಇದೆ ಈ ರೂಮಲ್ಲಿ. ಈ ರೂಮಲ್ಲಿ ನೀವು ಕೆಳಗಡೆಯಿಂದ ನೋಡಿದ್ರಿ, ಅದೇ ಥರ ಒಂದು ಬಾಲ್ಕನಿನೂ ಸಹ ಇದು ಈ ರೂಮಲ್ಲಿ ಇದೆ. ಮತ್ತು ಒಂದು ಅಟ್ಯಾಚ್ ಬಾತ್ರೂಮ್ ಇದೆ. ಬಾತ್ರೂಮಲ್ಲಿ ಸಹ ಸೇಮ್ ಅದೇ ಥರ ಒಂದು ಫಿಟ್ಟಿಂಗ್ಸ್ನ ಯೂಸ್ ಮಾಡಿದ್ದೀವಿ. ಇದಿಷ್ಟು ಸೆಕೆಂಡ್ ಫ್ಲೋರ್ ಡೀಟೇಲ್ಸು ಸರ್. ಇದು ಫೈನಲ್ಲು.
ಓಕೆ.
ಫೈನಲ್ ನೋಡ್ಬೋದು, ಇಲ್ಲಿ ಒಂದು ಟೆರೆಸಲ್ಲಿ ಒಂದು MS ಸ್ಟೆಪ್ಸ್ನ ಕೊಟ್ಟಿದ್ದೀವಿ.
ಓಕೆ.
ಇದು ಯಾಕೆ ಅಂತಂದರೆ ಕಸ್ಟಮರು ಫ್ಯೂಚರ್ಗೆ ಯಾವಾಗಾದ್ರೂ ಇದನ್ನು ರೂಮ್ ಮಾಡ್ಕೋತೀನಿ ಅಂತಂದರೆ ಇದನ್ನು ಮತ್ತೆ ರಿಮೂವ್ ಮಾಡಿ ಅವರು ಇನ್ನೊಂದು ರೂಮ್ನ ಮಾಡ್ಕೋಬೋದು.
ಓಕೆ.
ಮೇಲ್ಗಡೆ ನಾವು ಒಂದು 2000 ಲೀಟ್ರು ಒಂದು ಟ್ಯಾಂಕ್ನ ಪ್ರೊವೈಡ್ ಮಾಡಿದ್ದೀವಿ.
ಓಕೆ.
ಇಷ್ಟೇ ಸರ್ ಈ ಬಿಲ್ಡಿಂಗ್ದು.
ಹಾಂ.
ಸರ್, ಇದು ಪ್ರೈಸ್ ವಿಚಾರಕ್ಕೆ ನಾವು ಬರೋದಾದರೆ ಯಾವ ರೀತಿ ಇದಾಗಿದೆ ಸರ್?
ಸರ್, ಪ್ರೈಸು ಅಂತ ಬಂದರೆ ನೋಡ್ಬೋದು ನೀವು, ನಾವು ಈ ಬಿಲ್ಡಿಂಗ್ನ G+3 ಬಿಲ್ಡಿಂಗ್ನ ಒಂದು 70 ಲ್ಯಾಕ್ಸಲ್ಲಿ ಮುಗಿಸ್ಕೊಟ್ಟಿದ್ದೀವಿ 8 ತಿಂಗಳಲ್ಲಿ ಸರ್. 70 ಲ್ಯಾಕ್ಸಲ್ಲಿ ಹೆಂಗೆ ಮಾಡಿದ್ವಿ ಅಂತಂದರೆ, ನಮ್ಮದು ಲಾಸ್ಟ್ ಬಿಲ್ಡಿಂಗ್ ವೀಡಿಯೋದಲ್ಲೂ ನಾನು ಹೇಳಿದ್ದೀನಿ, ಒಂದು ನಮ್ಮದೇ ಆದಂಥ ಒಂದು ಎಲ್ಲ ಒಂದು ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಸು ಮತ್ತು ಒಂದು ಬ್ಲಾಕ್ಸು, ಬ್ರಿಕ್ಸು, ಸ್ಯಾಂಡು, ಅಗ್ರಿಗೇಟ್ಸು ಎಲ್ಲ ಇರೋದ್ರಿಂದ ಇದೊಂದು 70 ಲ್ಯಾಕ್ಸಲ್ಲಿ ಮುಗಿಸ್ಕೊಟ್ಟಿದ್ದೀವಿ ಸರ್.
ಸರ್, ಈಗ ಎಲ್ಲೆಲ್ಲೆಲ್ಲ ಮಾಡ್ತೀರಾ ನೀವು?
ಸರ್, ಓವರ್ ಆಲ್ ಬೆಂಗಳೂರು ಈಗ ಮಾಡ್ತಾ ಇದ್ದೀವಿ. ನಮಗೆ ಒಂದು ಕರ್ನಾಟಕ ಫುಲ್ಲು ಮಾಡೋ ಒಂದು ಪ್ಲ್ಯಾನಲ್ಲಿ ಇದ್ದೀವಿ. ಬಟ್ ಈಗ ಸದ್ಯಕ್ಕೆ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ ಸರ್.
ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಸರ್?
ಸರ್, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಈ ವಿಡಿಯೋದಲ್ಲಿ ಕೆಳಗಡೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದರೆ ಈ ವಿಡಿಯೋಗೆ ಮೆಸೇಜ್ ಹಾಕಿದ್ರೆ ನಮ್ಮವರು ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್.
ಸರ್, ನಿಮ್ಮ ಅಡ್ರೆಸ್ ಎಲ್ಲಿದೆ ಸರ್, ಆಫೀಸ್ ಅಡ್ರೆಸ್ಸು?
ಸರ್, ನಮ್ಮ ಆಫೀಸ್ ಅಡ್ರೆಸ್ ಬಂದು ಜಿಗಣಿ APC ಸರ್ಕಲಲ್ಲಿ ICICI bank ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ನಮ್ಮ ಆಫೀಸ್ ಇರೋದು ಸರ್.